ನೋಡಿ ಎಲ್ಲ ಮೇಡಮ್, ಅಮ್ಮ ಬನ್ನಿಮ್ಮ. ಆಗಲ್ಲ, ಆಯ್ತಪ್ಪ.
ಅಷ್ಟೊಂದು ಅನುದಾನ ಅಷ್ಟೊಂದು ಚೆನ್ನಾಗಿ ಬಿಡುಗಡೆ ಆಗ್ತಾ ಇದೆ ಅಂತ ಅರ್ಥ ಹಾಗಾದ್ರೆ ಚಾಮರಾಜ ಕ್ಷೇತ್ರಕ್ಕೆ ಅಲ್ಲ, ನಿಮ್ಮ ಕ್ಷೇತ್ರಕ್ಕೆ.
ಏನಂದ್ರೆ ಏನಂದ್ರೆ ಪಾದಯಾತ್ರೆ ಮಾಡ್ತಂತ ಸಂದರ್ಭದಲ್ಲಿ ಯಾವ್ಯಾವ್ದನ್ನ ಕಳೆದ ಒಂದೂವರೆ ವರ್ಷದಿಂದ ನಾವು ಪಟ್ಟಿ ಮಾಡ್ಕೊಂಡಿದ್ವಿ. ಬಂದಾಗ ಅನುದಾನಗಳು ಬಂದಾಗ ಬಂದಾಗ ಕೆಲಸ ಮಾಡುವಂಥದ್ದನ್ನ ಮಾಡ್ತಾ ಇದ್ವಿ. ಈಗ ರಾಮಾನುಜ ರೋಡ್ ಐವತ್ತೊಂದನೇ ವಾರ್ಡ್ಗೆ ಸಂಬಂಧಪಟ್ಟಂಗೆ ಇದೆ ಮೈನ್ ರೋಡ್ ಏನಿದೆ, ನಾವು ಅವಾಗ ಏನು ಮೈನು ಯು ಜಿ ಡಿ ಕೆಲಸವನ್ನ ಮಾಡಿದ್ವಿ. ಯು ಜಿ ಡಿ ಪೈಪ್ ಹೋಗಿದ್ದಷ್ಟನ್ನು ಮಾತ್ರ ಟಾರ್ ಮಾಡಿದ್ವಿ, ಮಿಕ್ಕಿದ ಹಳ್ಳ ದಿಣ್ಣೆ ಇತ್ತು. ಈಗ ಪೂರ್ತ ಅಂದರೆ ಎಲೆ ತೋಟದವರೆಗೆ ನಾವು ರಸ್ತೆ ಪೂರ್ತ ಮಾಡುವಂಥದ್ದಕ್ಕೆ ಇವತ್ತು ಡಾಂಬರೀಕರಣಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಹಾಗೆ ರಾಮಾನುಜ ರೋಡಿನ ಅಡ್ಡ ರಸ್ತೆಗಳು ಏನಿದೆ ಅದಕ್ಕೆ ಬಹಳ ವರ್ಷದಿಂದ ಕಾಯ್ತಾ ಇದ್ರು ಅಂತ ಹೇಳಿ ಬಿ ವಿ ಮಂಜುನಾಥ್ ಕಾರ್ಪೊರೇಟರ್ ಆದಂಥ ಸಂದರ್ಭದಲ್ಲಿ ಅದಕ್ಕೆಲ್ಲ ಎಸ್ಟಿಮೇಟ್ ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಈಗ ಅನುದಾನ ಸಿಕ್ಕಿರೋ ಕಾರಣಕ್ಕೆ ಆದರ ಅಡ್ಡ ರಸ್ತೆಗಳನ್ನು ಮಾಡುವಂಥ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅನುದಾನವನ್ನು ಐವತ್ತೊಂದನೇ ವಾರ್ಡ್ಗೆ ಹಾಕುವಂಥದ್ದಾಗಿದೆ. ಒಂದಷ್ಟು ಫಿಫ್ಟೀನ್ ಫೈನಾನ್ಸಲ್ಲಿ ಬಂದಿದೆ. ಈಗ ಒಂದು ನಗರೋತ್ಥಾನದಲ್ಲಿ ಸುಮಾರು ಮೈಸೂರು ನಗರಕ್ಕೆ ಇನ್ನೂರೈವತ್ತು ಕೋಟಿ ರೂಪಾಯಿನ ಸೆಂಟ್ರಲ್ನಿಂದ ಕೊಡುವಂಥದ್ದು ಮಹಾತ್ಮ ಗಾಂಧಿ ನಗರೋತ್ಥಾನ ಯೋಜನೆಯಲ್ಲಿ ಅದು ಒಂದು ಕಾರ್ಯಕ್ರಮವನ್ನು ಬರ್ತಾ ಇದೆ. ಅದಕ್ಕೂ ನಾವು ಎಸ್ಟಿಮೇಟ್ಗಳನ್ನ ಮಾಡಿದ್ದೀವಿ. ಸುಮಾರು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳಿದಾರೆ ಸುಮಾರು ಒಂದು ಹತ್ತತ್ರ ಐವತ್ತು ಕೋಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದಿದೆ. ಇನ್ನು ಅದು ನಮ್ಮ ಹತ್ರ ಏನು ಚರ್ಚೆ ಆಗಿಲ್ಲ. ಅದರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ಯಾವುದು ಮಳೆ ಚರಂಡಿ ನೀರು ಏನಿದೆ ಸ್ಟ್ರಾಮ್ ವಾಟರ್ ಡ್ರೈನು ಅದಕ್ಕೆ ಯು ಜಿ ಡಿಗೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಮುಂದಿನ ತಿಂಗಳಲ್ಲಿ ಜನವರಿ ಫೆಬ್ರವರಿಲಿ ಅದರದ್ದು ಒಂದು ಕಾಮಗಾರಿ ಒಂದು ಐವತ್ತು ಕೋಟಿದಾಗತ್ತೆ. ಒಟ್ಟಾರೆ ಇಲ್ಲಿ ಏನು ಬೇಡಿಕೆ ಇತ್ತು ಆ ಜನರ ಬೇಡಿಕೆಯನ್ನು ಪೂರೈಸೋದಕ್ಕೆ ಇವತ್ತು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ.
ಸರ್, ಕೆ ಆರ್ ಕ್ಷೇತ್ರದಲ್ಲಿ ಸಾಕಷ್ಟು ಯು ಜಿ ಡಿ ಸಮಸ್ಯೆಗಳೇ ಜಾಸ್ತಿ ಇದೆ.
ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ.
ಯಾಕಂತಂದ್ರೆ ಕೆರೆಗಳಿರ್ತಕ್ಕಂಥ ಭಾಗದಲ್ಲಿರೋ ಮನೆಗಳದ್ದು ಯು ಜಿ ಡಿ ಸಮಸ್ಯೆಗಳಿದೆ, ಜಮೀನುಗಳಿದೆ, ಅದರಿಂದ ಕೆಲವು ಮನೆಗಳಿಗೆ ಯು ಜಿ ಡಿ ಸಮಸ್ಯೆ ಸಾಕಷ್ಟಿದೆ. ಅದನ್ನ ಹೇಗೆ ಬಗೆಹರಿಸ್ತೀರಾ, ಯಾವ ಥರ?
ಏನಂದರೆ ಕೆಲವು ಹಳೇ ಲೈನ್ಗಳು ಇರುವ ಕಡೆ ಯು ಜಿ ಡಿ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಎಕ್ಸ್ಟೆನ್ಷನ್ಗಳು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಮಾಲ್ಗಳು ಅಥವಾ ನಮ್ಮ ಏನು ಅಪಾರ್ಟ್ಮೆಂಟ್ಗಳು ಬಂದಿರುವ ಕಾರಣಕ್ಕೆ ಕೆಲವು ಏರಿಯಾದಲ್ಲಿ ನಲವತ್ತೈವತ್ತು ವರ್ಷದ ಹಿಂದೆ ಹಾಕಿರುವ ಮಹಾರಾಜರ ಕಾಲದ ಲೈನ್ಗಳು ಪ್ರಾಬ್ಲಮ್ ಆಗಿದೆ. ಅದಕ್ಕೆ ನಾವು ಪಾದಯಾತ್ರೆ ಮಾಡಬೇಕಾದ್ರೆ ಬಹುತೇಕ ಯು ಜಿ ಡಿಗೆ ಗಮನ ಕೊಟ್ಟು ನಾವು ಹೇಳೋದಾದರೆ ಒಂದು ಎಪ್ಪತ್ತು ಮೂವತ್ತರ ಅನುಪಾತದಲ್ಲಿ ನಾವು ಮೂ ಎಪ್ಪತ್ತು ಪರ್ಸೆಂಟನ್ನು ನಾವು ಯು ಜಿ ಡಿಗೆ ಬಳಕೆ ಮಾಡ್ಕೋಬೇಕು. ಮಿಕ್ಕಿದ ಮೂವತ್ತು ಪರ್ಸೆಂಟ್ ಮಾತ್ರ ನಾವು ಇತರೆ ಕಾಮಗಾರಿಗೆ ಅಂತ ಹೇಳಿ ಯೋಚನೆ ಮಾಡಿ ತಾವು ಹೇಳ್ದಂಗೆ ಯು ಜಿ ಡಿಯನ್ನು ಪ್ರಯಾರಿಟಿ ಮೇಲೆ ತೆಗೆದುಕೊಂಡು ಎರಡು ಸಾವಿರದ ಇಪ್ಪತ್ತೈದರ ಮುಂದಿನ ಡಿಸೆಂಬರ್ ಒಳಗೆ ನಮ್ಮ ಕ್ಷೇತ್ರದಲ್ಲಿ ಯು ಜಿ ಡಿ ಮತ್ತು ನೀರಿನ ಪ್ರಾಬ್ಲಮ್ಮು ಕಂಪ್ಲೀಟ್ ಸಾಲ್ವ್ ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ದೀವಿ. ನನ್ನ ಅಂದಾಜು ಯು ಜಿ ಡಿಗೆ ಇನ್ನೊಂದು ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಂದ್ಬಿಟ್ರೆ ನಮ್ಮ ಕ್ಷೇತ್ರದಲ್ಲಿ ಬಹುತೇಕ ಐವತ್ತು ವರ್ಷ ಯು ಜಿ ಡಿದು ಪ್ರಾಬ್ಲಮ್ ಇರೋದಿಲ್ಲ. ಆ ರೀತಿಯಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಈ ವರ್ಷದ ಒಳಗೆ ಯು ಜಿ ಡಿದಂತೂ ಮೊ ಅದನ್ನು ಕೆ ಆರ್ ಕ್ಷೇತ್ರದಲ್ಲಿ ಯು ಜಿ ಡಿ ಸಮಸ್ಯೆ ಮುಕ್ತ ಮಾಡಬೇಕು ಅಂತ ಎರಡು ಕಾರಣ. ಇದರಲ್ಲಿ ಯು ಜಿ ಡಿ ಅವಾಗವಾಗ ಬ್ಲಾಕ್ ಆಗೋದು, ಈ ಅನೇಕ ಕಡೆ ಸಗಣಿಗೆ ಏನು ಬೆಲೆ ಬಂದಿಲ್ಲ. ಅಂದರೆ ಯಾರು ಗೋಪಾಲಕರು ಸಗಣಿಗೆ ಬೆಲೆ ಏನೋ ಮೊದಲು ಬೆರಣಿ ಗಿರಣಿ ತಡ್ತಾ ಇದ್ರು, ಈಗ ಅದು ನಿಂತೋಗಿದೆ. ಸಗಣಿಯಿಂದ ಗೋಬರ್ ಗ್ಯಾಸ್ದು ಒಂದು ಯೋಚನೆಯನ್ನ ಮಾಡಿ ಸುತ್ತೂರು ಶ್ರೀಗಳ ಹತ್ರ ಪ್ರಾರ್ಥನೆ ಮಾಡಿದ್ದೀನಿ. ಅದೇನಾದರೂ ಒಂದು ಯೋಜನೆ ಕ್ಲಿಕ್ ಆದರೆ ಎಂಟೈರ್ ನಮ್ಮ ಕ್ಷೇತ್ರದಲ್ಲಿ ಸಗಣಿ ಆಗ ರಸ್ತೆಯಲ್ಲಿ ಇರೋದಿಲ್ಲ. ಅವ್ರ ಮನೇಲಿ ಹೋಗಿ ಸಂಗ್ರಹ ಮಾಡಿ ಗೋಬರ್ ಗ್ಯಾಸಿಂದ ಕುಕ್ಕಿಂಗ್ ಗ್ಯಾಸ್ಗೆ ಮತ್ತು ಎಲೆಕ್ಟ್ರಿಸಿಟಿ ಸ್ಟ್ರೀಟ್ ಲೈಟ್ಗೆ ಅಂತ ಹೇಳಿ ಯೋಚನೆಯನ್ನು ಮಾಡಿದ್ದೀವಿ. ಆ ಥರ ಆದಾಗ ನಮ್ಗೆ ಯು ಜಿ ಡಿ ಸಮಸ್ಯೆ ಬಹುತೇಕ ಬಗೆಹರಿಯುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಮನೇಲಿ ಇಟ್ಕೊಳಕ್ಕಾಗಲ್ಲ, ಹೊರಗಡೆ ಸುರಿಯೋಕ್ಕಾಗಲ್ಲ ಅಂತೇಳಿ ಯು ಜಿ ಡಿ ಲೈನಿಗೆ ಬಿಡುವಂಥದ್ದಾಗಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಬ್ಲಾಕ್ ಆಗ್ತಾಯಿತ್ತು. ನೋಡೋಣ, ಈಗ ಸಗಣಿಗೆ ಬೆಲೆ ಬಂದ್ಬಿಟ್ರೆ ಯು ಜಿ ಡಿ ಸಮಸ್ಯೆ ಒಂದು ಸ್ವಲ್ಪ ಮುಕ್ತಾಯ ಆಗುತ್ತೆ.
ಕೆಲವೊಂದು ಕ್ಷೇತ್ರದಲ್ಲಿ ಕೆಲವೊಂದು ಪಾರ್ಕ್ಗಳು ಅಭಿವೃದ್ಧಿ.
ಇಲ್ಲ, ಪಾರ್ಕ್ದು ಈಗ ನಾವು ತಗೊಂಡಿಲ್ಲ. ಯಾಕೆಂತ ಹೇಳಿದ್ರೆ ಮೊದಲೇ ಪ್ರಯಾರಿಟಿ ಯು ಜಿ ಡಿಗೆ ತಗೋತಾ ಇದ್ದೀವಿ. ಪಾರ್ಕ್ಗೆ ಬೇರೆ ಬೇರೆ ಸೋರ್ಸ್ ಬಂದಾಗ ಮಾತ್ರ ಮಾಡ್ಬೋದೇ ವಿನಃ ಈ ವರ್ಷ ಯಾವ ಕಾರಣಕ್ಕೂ ಪಾರ್ಕಿನ ಅಭಿವೃದ್ಧಿಗೆ ಅಂತ ನಾವೆಲ್ಲೂ ತಗೊಂಡಿಲ್ಲ. U G D priority. ಎರಡನೇದು ಸ್ಟ್ರೀಟ್ ಲೈಟು. ನಮಗೆ ನಮ್ಮ ಕ್ಷೇತ್ರಕ್ಕೆ ನಾಲ್ಕು ಸಾವಿರ ಸ್ಟ್ರೀಟ್ ಲೈಟಿನ ಕೊರತೆ ಇದೆ. ನಾಲ್ಕು ಸಾವಿರ, ನೀವು ನಂಬೋದಿಲ್ಲ, ಎಲೆ ತೋಟದಿಂದ ಜೆ ಎಸ್ ಎಸ್ನ ಊಟಿ ಕಾಲೇಜುವರೆಗೆ ರೋಡಲ್ಲಿ ಮೀಡಿಯನ್ ಇದೆ, ಲೈಟ್ ಇಲ್ಲ. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಹಿಡಿದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ದಾರಿಲಿ ಅಲ್ಲಿಗೆ ಏನೋ ನಮ್ಮದು ಕೆ ಎಮ್ ಎಫ್ದು ಸಿದ್ಧಾರ್ಥ ಲೇಔಟ್ ಏನು ಡೈರಿ ಇದೆ, ಇಡೀ ರೋಡಲ್ಲಿ ಮಧ್ಯೆ ಪೋಲ್ ಇದೆ, ಒಂದಕ್ಕೆ ಲೈಟ್ ಇಲ್ಲ. ಅದೇ ರೀತಿಯಲ್ಲಿ ಸಂಸ್ಕೃತ ಪಾಠಶಾಲೆಯಿಂದ ಹಾರ್ಡಿಂಗ್ ಸರ್ಕಲ್ಗೆ ಹೋಗುವ ದಾರಿಲೂ ಅನೇಕ ಪೋಲ್ಗಳಲ್ಲಿ ಸಿಂಗಲ್ ಲೈಟ್ ಇದೆ. ಅಂದರೆ ನಮ್ಮ ಇಡೀ ಕ್ಷೇತ್ರಕ್ಕೆ ನಾಲ್ಕು ಸಾವಿರ ಲೈಟ್ ಬೇಕಾಗಿದೆ ಅನ್ನುವಂಥದ್ದನ್ನು ಅಂದಾಜು ಮಾಡಿ ಕೊಟ್ಟಿದ್ದೀವಿ. ನೋಡಬೇಕು, ನಗರ ಪಾಲಿಕೆಯಲ್ಲಿ ಈ ಥರದ ಫಿಟ್ಟಿಂಗ್ಗೆ ಲೈಟಿಗೆ ವ್ಯವಸ್ಥೆನೇ ಇಲ್ಲ. ಈ ಬಾರಿ ಬೆಳಗಾವಿ ಅಧಿವೇಶನದಲ್ಲಿ ನಾನು ಲೈಟ್ದೇ ಒಂದು ಸಬ್ಜೆಕ್ಟ್ ತಗೋತಾ ಇದ್ದೀನಿ, ಲೈಟಿನ ಫಿಟ್ಟಿಂಗ್ದು ನಾಲ್ಕು ಸಾವಿರ ನನ್ನ ಕ್ಷೇತ್ರಕ್ಕೆ ಬೇಕು. ಮೈಸೂರು ನಗರಕ್ಕೆ ನನ್ನ ಅಂದಾಜು ಒಂದು ಇಪ್ಪತ್ತು ಸಾವಿರ ಲೈಟ್ ಬೇಕಾಗತ್ತೆ.